ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಉಬ್ಬುವ ಪೂರಿ ಹಾಗೂ ತರಕಾರಿ ಸಾಗು ಮಾಡೋದು ನೋಡೋಣ. ಈ ಪೂರಿ ಅಂತೂ ನಾವು ಈಸಿಯಾಗಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ನಿಮಿಷದಲ್ಲಿ ಹತ್ತಾರು ಪೂರಿನ ಮಾಡ್ಕೋಬೋದು. ತುಂಬ ಬೇಗ ಬೇಗನೆ ಆಗೋಗುತ್ತೆ. ತುಂಬ ಜಾಸ್ತಿ ಎಣ್ಣೆ ಕೂಡ ಹೀರೋದಿಲ್ಲ. ಲಟ್ಸೋದು ಬೇಡ, ಹಿಟ್ಟು ಹಚ್ಚೋದು ಬೇಡ. ಹಾಗೆ ಸಾಗು ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಹೋಟೆಲ್ ಸಾಗುನೇ ಬೆಸ್ಟ್ ಅಂತ ಹೇಳೋರಿಗೆ ಈ ರೀತಿ ಸಾಗುನ ಮನೇಲಿ ಮಾಡಿಕೊಡಿ. ಉಬ್ಬುವ ಪೂರಿ ಹಾಗೂ ಈ ಸಾಗು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ
ನೋಡೋಣ. ಮೊದಲಿಗೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ 2 ಚಮಚದಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಆನಂತರ 2 ಇಂಚಷ್ಟು ಶುಂಠಿನ ಹಾಕ್ಕೊತಾ ಇದ್ದೀನಿ. 1 ಹಿಡಿಯಷ್ಟು ಗೋಡಂಬಿನ ಹಾಕೋತಾ ಇದ್ದೀನಿ. ಒಂದು 10ರಿಂದ 12 ಬರ್ಬೋದು. ಆನಂತರ 1 ಹಿಡಿಯಷ್ಟು ಒಣಕೊಬ್ಬರಿನ ಹಾಕ್ಕೊಂಡಿದ್ದೀನಿ. 6ರಿಂದ 7 ಮೆಣಸಿನ್ಕಾಯಿನ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. 1 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಆನಂತರ ನಾನಿಲ್ಲಿ ಚಿಕ್ಕ ಚಿಕ್ಕದಿರೋ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, 3 ಹಾಕ್ಕೊಂಡಿದ್ದೀನಿ. ಮಧ್ಯಮ ಗಾತ್ರದಾದರೆ 1 ಹಾಕ್ಕೊಳ್ಳಿ ಸಾಕು. ಆನಂತರ 1 ಟೀ ಚಮಚ ಕೊತ್ತಂಬರಿ ಕಾಳು ಪುಡಿ ಹಾಕ್ಕೊತಾ ಇದ್ದೀನಿ, ಅಂದರೆ ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಸಣ್ಣಕ್ಕೆ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬಾರ್ದು, ಪೂರ್ತಿ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು, ಆ ಥರ ರುಬ್ಕೋಬೇಕು. ಆನಂತರ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 5ರಿಂದ 6 ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ 2 ಈರುಳ್ಳಿ, ಮಧ್ಯಮ ಗಾತ್ರದ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆನಂತರ 1 ಟೊಮೆಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಆನಂತರ ನಾವು ರುಬ್ಬಿಟ್ಟಂಥ ಮಸಾಲೆ ಪೂರ್ತಿ ಹಾಕೋಬೇಕು. ಇದಕ್ಕೆ ಯಾವ ಮಸಾಲೆ ಪದಾರ್ಥನೂ ಹುರಿದಿಲ್ಲ ನಾವು. ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋ ತನಕ ಸಣ್ಣ ಉರಿನಲ್ಲಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ಇದಕ್ಕೆ ಅರ್ಧ ಟೀ ಚಮಚ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಆನಂತರ ಬೇಯಿಸಿದಂಥ ತರಕಾರಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಆಲೂಗೆಡ್ಡೆ, ಬಟಾಣಿ, ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು 400 ಗ್ರಾಮಷ್ಟು ತರಕಾರಿನ ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ತರಕಾರಿ. ನಿಮ್ಗೆ ಯಾವ ತರಕಾರಿ ಇಷ್ಟ ಆ ಎಲ್ಲ ತರಕಾರಿನೂ ಹಾಕ್ಕೋಬೋದು. ತರಕಾರಿ ಬೇಯಿಸುವಾಗೂ ಕೂಡ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ ನಾನು. ಬೇಯಿಸಿದಂಥ ತರಕಾರಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ನಿಮಗೆ ಗಟ್ಟಿ ಬೇಕಾಗಿತ್ತು ಸಾಗು ಅಂದರೆ ಕಡಿಮೆ ನೀರು ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಈಗ ಮಿಕ್ಸಿ ಜಾರ್ ತೊಳೆದು ತರಕಾರಿ ನೀರು ತೊಳೆದು ಹಾಕಿದ್ದೀನಿ. ಈಗ ಇದಕ್ಕೆ ಅರ್ಧ ಲೋಟದಷ್ಟು ಟೀ ಕುಡಿಯೋ ಕಪ್ಪಲ್ಲಿ ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ಕೊಬೇಕು. ಇಷ್ಟೆಲ್ಲ ಹಾಕ್ಕೊಂಡಾದಮೇಲೆ ಕುದಿ ಬಂದಮೇಲೆ ಒಂದು 10 ನಿಮಿಷಗಳ ಕಾಲ ಇದನ್ನು ಸರಿಯಾಗಿ ಕುದಿಸ್ಬೇಕು. ಸಣ್ಣ ಉರಿ ಇಟ್ಕೊಂಡು ಕುದಿಸ್ಬೇಕು. ಮಧ್ಯೆ ಮಧ್ಯೆ ಇದನ್ನು ತಿರುಗಿಸ್ತಾ ಇರಬೇಕು. ಸರಿಯಾಗಿ 10 ನಿಮಿಷಗಳ ಕಾಲ ಕುದ್ರೆ ಮಸಾಲೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ನೋಡಿ, ಆಗಿದೆ. ಇವಾಗ ಸಾಗು ರೆಡಿಯಾಗಿದೆ.
ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ದೋಸೆ ಜೊತೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಪೂರಿಗೆ ಸಾಗು ಅಂತೂ ರೆಡಿ ಆಯಿತು. ಇವಾಗ ಪೂರಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವೀಗ
ಅರ್ಧ kg ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಟೀ ಚಮಚದಷ್ಟು ಉಪ್ಪು ಹಾಕಿ ಈಗ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಅದಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರುಗಳನ್ನ ಹಾಕಿ ಹಾಕಿ ಕಲಸಿ ಚೆನ್ನಾಗಿ ನಾದ್ಕೋಬೇಕು. ನಾದಿದ ಮೇಲೆ ಒಂದು ಅರ್ಧ ಗಂಟೆ ಈ ಹಿಟ್ಟನ್ನು ಎತ್ತಿಟ್ಬಿಡೋಣ. ಆನಂತರ ನೋಡಿ, ಮತ್ತೆ ಈ ಹಿಟ್ಟನ್ನು ಸ್ವಲ್ಪ ನಾದ್ಕೊಳ್ಳಿ. ಅರ್ಧ ಗಂಟೆ ಆಗಿದೆ ಇವಾಗ. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬುತ್ತೆ. ಆನಂತರ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ಆನಂತರ ಪೂರಿ ಮಾಡೋದಕ್ಕೆ ನೋಡಿ, ಈ ಥರ ಪ್ರೆಸ್ಸಿಂಗ್ ಮಿಷನ್ ಇರುತ್ತೆ, ಹಪ್ಪಳದ ಮಿಷನ್ ಅಂತ ಕೂಡ ಹೇಳ್ತಾರೆ. ಈ ಥರ ಒಂದು ಪ್ರೆಸ್ಸಿಂಗ್ ಮಿಷನ್ನ ನಾವು ಇಟ್ಕೊಂಬಿಟ್ರೆ ಪೂರಿ ಮಾಡುವಾಗೆಲ್ಲ ತುಂಬ ಈಸಿ ಆಗುತ್ತೆ, ಹಪ್ಪಳ ಮಾಡೋಕ್ಕೂ ಯೂಸ್ ಆಗುತ್ತೆ ನಮಗೆ. ನಾನು ಇಲ್ಲಿ ಒಂದು ಎಣ್ಣೆ ಕವರ್ನ ಹಾಕೋತಾ ಇದ್ದೀನಿ, ಮಧ್ಯದಲ್ಲಿ ಬಟರ್ ಪೇಪರ್ ಕೂಡ ಹಾಕೋಬೋದು. ನೋಡಿ, ಈ ಥರ ಕ್ಲೋಸ್ ಮಾಡಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಒತ್ತಿದ್ರೆ ಸಾಕು, ನಮಗೆ ಪೂರಿ ರೆಡಿಯಾಗೋಗುತ್ತೆ. ನೋಡಿ, ಲಟ್ಸೋದೇ ಬೇಡ ನಾವು, ಅಷ್ಟು ಚೆನ್ನಾಗಿ ಬರುತ್ತೆ ಪೂರಿ. ಎಣ್ಣೆ ಕಾದಿದೆ, ಇವಾಗ ಎಣ್ಣೆನಲ್ಲಿ ಹಾಕ್ತಾಯಿದ್ದೀನಿ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ಪೂರಿ ಕೂಡ ಉಬ್ಬದೇ ಇರೋದಿಲ್ಲ ಈ ಥರ ಮಾಡೋದ್ರಿಂದ. ಮತ್ತು ಎಣ್ಣೆ ಕೂಡ ಗಲೀಜಾಗೋದಿಲ್ಲ. ನಾವು ಹಿಟ್ಟು ಹಚ್ಚಿ ಪೂರಿನ ಲಟ್ಸಿ ಹಾಕಿದಾಗ ಅದರಲ್ಲಿರೋ ಹಿಟ್ಟೆಲ್ಲ ಬಿಟ್ಕೋತಾ ಇರುತ್ತೆ, ಆವಾಗ ಎಣ್ಣೆ ಕೂಡ ಗಲೀಜಾಗಿರುತ್ತೆ. ನಾವು ಅದನ್ನು ಇನ್ನೊಂದಕ್ಕೆ ಬಳಸಬೇಕು ಅಂದರೆ ಸೋಸಿ ತಗೋಬೇಕಾಗತ್ತೆ, ಆದರೆ ಎಣ್ಣೆ ಆ ಥರ ಆಗೋದಿಲ್ಲ ಇಲ್ಲಿ. ನೋಡಿ, ಪ್ರೆಸ್ ಮಾಡ್ತಾ ಇರೋದು, ಇಲ್ಲಿ ಒಂದು ಕಡೆ ಹಾಕ್ತಾ ಇರೋದು, ಬೇಗ ಬೇಗ ಆಗೋಗುತ್ತೆ ಪೂರಿ. ಎಣ್ಣೆ ಕೂಡ ಜಾಸ್ತಿ ಹೀರೋದಿಲ್ಲ, ಯಾಕೆಂದರೆ ಹಿಟ್ಟು ಹಚ್ಚಿರಲ್ವಲ್ಲ, ಅದಕ್ಕಾಗಿ ಎಣ್ಣೆ ಕೂಡ ಜಾಸ್ತಿ ಹೀರೋದಿಲ್ಲ. ಪೂರಿ ಹಾಕಿದ ತಕ್ಷಣ ಉಬ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ಪೂರಿ ಕರಿಯೋದಕ್ಕೂ ಜಾಸ್ತಿ ಸಮಯ ಬೇಡ, ಹಾಕಿ 2 ಸೆಕೆಂಡಿಗೆ ಪೂರಿ ಉಬ್ತಾ ಇದೆ. ನೋಡಿ, ಇನ್ನೊಂದು ಪ್ರೆಸ್ ಮಾಡ್ತಾ ಇದ್ದೀನಿ ನಾನು.
ಸಮಯ ಕೂಡ ನಮಗೆ ಬೇಗ ಆಗೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಹಿಡಿಯೋದೇ ಇಲ್ಲ ಈ ಪೂರಿ ಮಾಡೋದಕ್ಕೆ. ನೋಡಿ, ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಎಣ್ಣೆನೂ ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪನೂ ಗಲೀಜಾಗ್ತಾ ಇಲ್ಲ. ಯಾವ ಒಂದು ಪೂರಿ ಕೂಡ ಉಬ್ಬದೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಉಬ್ಬಿ ಬರುತ್ತೆ. ಒಟ್ಟಿಗೆ ನಾವು 4-5 ಜನಕ್ಕೆ ಒಟ್ಟಿಗೆನೇ ಬಡಿಸ್ಬೋದು ಬಿಸಿ ಬಿಸಿಯಾಗಿ ಪೂರಿ. ಒಂದು ಕಡೆ ಪ್ರೆಸ್ ಮಾಡ್ಕೋತಾ ಒಂದು ಕಡೆ ಎಣ್ಣೆಲಿ ಕರೀತಾ ಆರಾಮಾಗಿ ಬಡಿಸ್ಬೋದು. ಎಷ್ಟೊಂದು ಪೂರಿಗಳನ್ನೂ ನಾವು ಬೇಗ ಬೇಗನೆ ಮಾಡ್ಕೋಬೋದು. ನೋಡಿ, ನೀವು ಈ ವಿಧಾನದಲ್ಲಿ ಮಾಡಿ. ಇಷ್ಟು ಹಿಟ್ಟಿಗೆ ಒಂದು 50 ಪೂರಿ ಆದರೂ ಆಗಿದೆ. ಒಂದು ಅರ್ಧ kg ಹಿಟ್ಟಿಗೆ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೆ ಒಂದು 30 ಪೂರಿ ಆಗ್ಬೋದು. ನಾನು ಈ ಹದದಲ್ಲಿ ಈ ಸೈಜ್ನಲ್ಲಿ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿಯೇ, ಸ್ವಲ್ಪ ತುಂಬ ದೊಡ್ಡದು ಮಾಡಿಲ್ಲ ನಾನು. ನೀವೇ ನೋಡ್ತಾ ಇದ್ದೀರಾ ಪೂರಿ ಎಷ್ಟು ಬೇಗ ಬೇಗ ಆಗ್ತಾಯಿದೆ. ಒಂದು ಕಡೆ ಪ್ರೆಸ್ ಮಾಡ್ತಾ ಇರೋದು, ಒಂದು ಕಡೆ ಹಾಕೋತಾ ಇರೋದು. ನೋಡಿ, ಎಲ್ಲ ಪೂರಿಗಳು ರೆಡಿ ಆಯಿತು.
ಇದೇ ಥರ ಎಲ್ಲ ಪೂರಿನೂ ರೆಡಿ ಮಾಡಿ ಇಟ್ಕೊಳ್ಳಿ. ಸಾಗು ಅಂತೂ ರೆಡಿಯಾಗಿದೆ, ಇವಾಗ ಪೂರಿ ಕೂಡ ರೆಡಿಯಾಗಿದೆ.
ಉಬ್ಬಿದ ಪೂರಿ ಜೊತೆಗೆ ಸಾಗುನ ಬಡಿಸ್ತಾ ಇದ್ದೀನಿ.
ಮಕ್ಕಳ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದ ಪೂರಿ ಸಾಗು ಇದು. ತುಂಬಾ ಖುಷಿ ಪಡ್ತಾರೆ. ಎಣ್ಣೆ ಕೂಡ ಜಾಸ್ತಿ ಹೀರಿರೋದಿಲ್ಲ ಈ ಪೂರಿ. ನೀವು ಈ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಈ ಉಬ್ಬಿದ ಪೂರಿ ಸಾಗು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯಕರ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.